Hi, shalom. ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ಮುನ್ನಡೆಸಲಿ. ನೀವು ನೋಡ್ತಾ ಇದ್ದೀರಾ ಇಸ್ಮಾ ಮೀಡಿಯಾ. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೇ, ಇಂದು ನಿನ್ನ ಜೀವನದಲ್ಲಿ ಯಾಕೆ ನನಗೆ ಅದ್ಭುತಗಳು ಆಗ್ತಾ ಇಲ್ಲ, ಯಾಕೆ ನನ್ನ ಜೀವನದಲ್ಲಿ ಆಶೀರ್ವಾದಗಳನ್ನ ಕಾಣ್ತಾ ಇಲ್ಲ, ಯಾಕೆ ನನ್ನ ಜೀವನದಲ್ಲಿ ಯಾವ ಒಳ್ಳೆ ಕಾರ್ಯಗಳು ಆಗ್ತಾ ಇಲ್ಲ, ದೇವರು ಒಳ್ಳೆಯವನಲ್ಲವೋ, ಆ ಒಳ್ಳೆಯ ದೇವರು ಯಾಕೆ ನನ್ನ ಜೀವನದಲ್ಲಿ ಒಳ್ಳೆಯದನ್ನ ಮಾಡ್ತಾ ಇಲ್ಲ ಅಂತೇಳಿ ನೀನು ಒಂದು ವೇಳೆ ಇಂದು ಆಲೋಚಿಸ್ತಾ ಇದೆಯೇನೋ. ಪ್ರಿಯ ದೇವ ಮಗುವೆ, ಇಂಥ ಆಲೋಚನೆಗಳಲ್ಲಿ, ಇಂಥ ವೇದನೆಗಳಲ್ಲಿ ನಾವು ಸಹಜವಾಗಿ ಹಾದು ಹೋಗ್ತೇವೆ. ಯಾಕಂದ್ರೆ ನಾವು ಹಾದು ಹೋಗುವಂಥ ಸ್ಥಿತಿಗತಿಗಳು ಹಾಗಿರ್ತದೆ. ಕೆಲವು ಸಾರಿ ಹೊರಗಿನ ಒತ್ತಡಗಳು, ನಮ್ಮ ಕಷ್ಟಗಳು, ನಮ್ಮ ಶೋಧನೆಗಳು, ನಮ್ಮ ಹೋರಾಟ ಬಹಳವಾಗಿ ಅತಿರೇಕಕ್ಕೆ ಹೋಗಿ ನಮ್ಮ ಜೀವಿತದಲ್ಲಿ ಸಹಿಸ್ಕೊಳ್ಳಿಕ್ಕೆ ಆಗದೇ ಇದ್ದಾಗ ನಾವು ಈ ರೀತಿಯಂಥ ಪ್ರಶ್ನೆಗಳಿಗೆ ಸಾಗಿ ಹೋಗ್ಬಿಡ್ತೇವೆ. ನಾವು ಕೆಲವು ಸಾರಿ ಗುನ್ಗುಟ್ಟೋಲ್ಲ, ಆದ್ರೆ ನಾವು ಪ್ರಶ್ನೆ ಮಾಡ್ತೇವೆ, ಯಾಕೆ ದೇವರು ಒಳ್ಳೆಯವನಲ್ವೋ, ನನ್ಗೆ ಯಾಕೆ ದೇವರು ಒಳ್ಳೇದನ್ನ ಮಾಡ್ತಾ ಇಲ್ಲ, ನನ್ನ ಜೀವನದಲ್ಲೂ ಸಹ ಏನಾದ್ರೂ ಒಳ್ಳೇದಾಗಿದ್ರೆ ಚೆನ್ನಾಗಿತ್ತಲ್ಲ ಅಂತೇಳಿ ನಾವು ಕೆಲವು ಸಾರಿ ಆ ರೀತಿ ಅಂದ್ಕೊಳ್ತೇವೆ. ಹಾಗಾದ್ರೆ ಈ ಪ್ರಶ್ನೆಗೆ ಇಂದು ವಾಕ್ಯದ ನೆರಳಲ್ಲಿ ನಾವು ಸೊಲ್ಯೂಷನ್ನ ಹುಡುಕೊಂಡ್ರಿ. ಇಂದು ವಾಕ್ಯದ ಬೆಳಕಲ್ಲಿ ಇದಕ್ಕೆ ನಾವು ಉತ್ತರವನ್ನು ಹುಡುಕೋಣ. ಯಾಕಂದ್ರೆ ಆ ದೇವರು ನಿನ್ನನ್ನ ಮತ್ತು ನನ್ನನ್ನ ಪ್ರೀತಿಸುವ ದೇವರಾಗಿದ್ದಾನೆ. ಲೋಕದಲ್ಲಿ ಆತನ ಹಾಗೆ ನಿನ್ನನ್ನು ಪ್ರೀತಿಸುವವರು ಯಾರೂ ಇಲ್ಲ, ಆತನ ಹಾಗೆ ನಿನ್ನ ನಡೆಸುವವರು ಯಾರೂ ಇಲ್ಲ. ಆತನೇ ನಿನಗೆ ಸಮಸ್ತವೂ ಆಗಿದ್ದಾನೆ, ಆತನೇ ನಿನಗೆ ಸಮಸ್ತವೂ ಕೊಡುವವನಾಗಿರೋದ್ರಿಂದ ಆತನು ಇಂದು ನಿನ್ನ ಸಂಗಡ ಮಾತಾಡುವವನಾಗಿದ್ದಾನೆ. ಬನ್ನಿ, ನಮ್ಮ ಬೈಬಲನ್ನ ಕೀರ್ತನೆಗಳ ಪುಸ್ತಕ 107ನೇ ಅಧ್ಯಾಯಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಈ ವಾಕ್ಯ ಭಾಗವನ್ನು ನೀವು ಅನೇಕ ಸಾರಿ ಓದಿರ್ಬೋದು, ಅನೇಕ ಸಾರಿ ಧ್ಯಾನಿಸಿರ್ಬೋದು, ಅನೇಕ ಸಾರಿ ಪ್ರಸಂಗಿಸಿರ್ಬೋದು, ಅನೇಕ ಸಾರಿ ಕೇಳಿಸ್ಕೊಂಡಿರ್ಬೋದು. ಆದ್ರೂ ಸಹ ಇಂದು ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನಿಮ್ಮನ್ನ ನೀವು ಕಾದುಕೊಳ್ಳಬೇಕೆಂಬುದಾಗಿ ನಾನು ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಯಾಕಂದ್ರೆ ದೇವರು ಪ್ರತಿ ಸಾರಿ ನಮ್ಮ ಸಂಗಡ ಮಾತಾಡುವಾಗ ಆತನ ಶ್ರೇಷ್ಠವಾದ ಕೃಪೆಯಿಂದ, ಆತನ ವಿವರಣೆಯಿಂದ ನಮ್ಮನ್ನ ಸಂತೈಸಿ ಬಲಪಡಿಸಿ ಸರಿಯಾದ ದಾರಿಯಲ್ಲಿ ನಡೆಸುವವನಾಗಿದ್ದಾನೆ. ಹಾಗಾಗಿ ಜಾಗ್ರತೆ ಕೇಳಿಸ್ಕೊಳ್ರಿ, ಕೊಂಚ ಸಮಯ ನಿಮ್ಮನ್ನ ನೀವು ಕಾದ್ಕೊಳ್ಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. 107ನೇ ಕೀರ್ತನೆ ಒಳಗೆ 4 ಸಾರಿ ಒಂದು ವಿಷಯ ಮಾತಾಡ್ತದೆ. ಒಂದನೇದು 8ನೇ ವಚನದಲ್ಲಿ ಅವರು ಅಂದ್ರೆ ಇಸ್ರಾಯೇಲ್ಯರು ಅಥವಾ ಮನುಷ್ಯರು ಕರ್ತನನ್ನು ಆತನ ಒಳ್ಳೆತನಕ್ಕೋಸ್ಕರವೂ ಮನುಷ್ಯನ ಮಕ್ಕಳಿಗೆ ಆತನು ಮಾಡುವ ಅದ್ಭುತಗಳಿಗೋಸ್ಕರವೂ ಕೊಂಡಾಡಲಿ. ಹಾಗೆ 107ನೇ ಕೀರ್ತನೆ 15ನೇ ವಚನ, ಅವರು ಅಂದ್ರೆ ಮನುಷ್ಯರು ಕರ್ತನನ್ನು ಆತನ ಒಳ್ಳೆತನಕ್ಕೋಸ್ಕರವೂ ಆತನು ಮನುಷ್ಯನ ಮಕ್ಕಳಿಗೆ ಮಾಡುವ ಅದ್ಭುತಗಳಿಗೋಸ್ಕರವೂ ಕೊಂಡಾಡಲಿ. 107ನೇ ಕೀರ್ತನೆ 21ನೇ ವಚನ, ಅವರು ಕರ್ತನನ್ನು ಆತನ ಒಳ್ಳೆತನಕ್ಕೋಸ್ಕರವೂ ಆತನು ಮನುಷ್ಯನ ಮಕ್ಕಳಿಗೆ ಮಾಡುವ ಅದ್ಭುತಗಳಿಗೋಸ್ಕರವೂ ಕೊಂಡಾಡಲಿ. ಹಾಗೆ 107ನೇ ಕೀರ್ತನೆ 31ನೇ ವಚನದಲ್ಲೂ ಸಹ ಹಾಗೆ ಬರೆಯಲ್ಪಟ್ಟದೆ. ಓಕೆ, ಜಾಗ್ರತೆ ಕೇಳಿಸ್ಕೊಡ್ರಿ. ಈ 4 ವಾಕ್ಯಗಳಲ್ಲಿ ಇರುವಂತ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ದೇವರನ್ನ ಆತನ ಒಳ್ಳೆತನಕ್ಕೋಸ್ಕರವೂ ಆತನು ಮನುಷ್ಯರಿಗೆ ಮಾಡುವಂತ ಅದ್ಭುತಗಳಿಗೋಸ್ಕರವೂ ದೇವರನ್ನ ಕೊಂಡಾಡ್ಬೇಕಂತೆ. ಕೊಂಡಾಡೋದು ಅಂದ್ರೆ ಏನಂತ ನಾನು ನಿಮ್ಗೆ ಹೇಳ್ಬಿಡ್ತೇನೆ. ಒಬ್ಬ ಮನುಷ್ಯನ ನಾವು ಗುಣಗಾನ ಮಾಡ್ತೀವಿ. ಒಂದು ಮಗುವನ್ನ ನೋಡಿದಾಗ ಈ ಮಗು ಎಷ್ಟು ಚಂದ ಇದೆ, ಈ ಮಗು ಎಷ್ಟು ಉತ್ತಮವಾಗಿದೆ, ಈ ಮಗು ಎಷ್ಟು ಚೆನ್ನಾಗಿ ಮಾತಾಡ್ತದೆ. ಹಾಗೆ ನಾವು ದೊಡ್ಡವರನ್ನ ಸೌಂದರ್ಯವನ್ನು ನೋಡಿ ಕೊಂಡಾಡ್ತೇವೆ, ಅವರ ಗಾತ್ರವನ್ನು ನೋಡಿ ಕೊಂಡಾಡ್ತೇವೆ, ಕೆಲವರ ಆಶೀರ್ವಾದಗಳನ್ನ ನೋಡಿ ಕೊಂಡಾಡ್ತೇವೆ, ಕೆಲವರ ಆಸ್ತಿಯನ್ನು ನೋಡಿ ನಾವೇನ್ ಮಾಡ್ತೇವೆ, ಕೊಂಡಾಡ್ತೇವೆ. ಅಂದ್ರೆ ಕೊಂಡಾಡೋದು ಅಂದ್ರೆ ಇನ್ನೊಬ್ಬರ ಕುರಿತು ಪ್ರಶಂಸಿಸೋದು, ಇನ್ನೊಬ್ಬರನ್ನ ಕುರಿತು ಹೊಗಳೋದು ಅನ್ನುವಂಥದ್ದೇ ಈ ಕೊಂಡಾಡುವಂಥದ್ದು. ಈಗ ದೇವರನ್ನ ಕೊಂಡಾಡ್ಬೇಕಂತೆ. ಯಾವುದಕ್ಕೋಸ್ಕರ ಕೊಂಡಾಡಬೇಕು? ಎರಡು ವಿಷಯಗಳಿಗೋಸ್ಕರ. ಒಂದನೇದು ದೇವರ ಒಳ್ಳೆತನಕ್ಕೋಸ್ಕರ ದೇವರನ್ನ ಕೊಂಡಾಡ್ಬೇಕಂತೆ. ಎರಡನೇದು ಮನುಷ್ಯ ಮಕ್ಕಳಿಗೆ ಮಾಡುವಂತ ಅಥವಾ ಮನುಷ್ಯರಿಗೆ ಮಾಡುವಂತ ಅದ್ಭುತಗಳಿಗೋಸ್ಕರವಾಗಿ ಕೊಂಡಾಡ್ಬೇಕಂತೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ. ಈ ಎರಡು ವಿಷಯಗಳನ್ನ ತಕೊಂಡು ದೇವರನ್ನ ಕೊಂಡಾಡ್ಬೇಕಂತೆ. ಅಂದ್ರೆ ದೇವರಲ್ಲಿರುವಂತ ಒಳ್ಳೆತನದಿಂದ ಆತನು ಮನುಷ್ಯರಿಗೆ ಮಾಡುವಂತ ಅದ್ಭುತಗಳಿಗೋಸ್ಕರವಾಗಿ ದೇವರನ್ನ ಕೊಂಡಾಡ್ಬೇಕಂತೆ. ದೇವರನ್ನ ಕೊಂಡಾಡಬೇಕು ಅನ್ನುವಂಥ ವಿಷಯ ಬಂದ್ರೆ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ, ದೇವರನ್ನ ಕೊಂಡಾಡಬೇಕು ಅನ್ನೋ ವಿಷಯ ಬಂದ್ರೆ ಎಷ್ಟು ದಿನ ಕೊಂಡಾಡಬೇಕು, ಎಷ್ಟು ಸಮಯ ಕೊಂಡಾಡಬೇಕು, ಎಷ್ಟು ವಾರ ಕೊಂಡಾಡಬೇಕು, ಎಷ್ಟು ತಿಂಗಳು ಕೊಂಡಾಡಬೇಕು, ಎಷ್ಟು ವರ್ಷ ಕೊಂಡಾಡಬೇಕು? ನೀವು ಒಂದ್ ವೇಳೆ ಈ ಪ್ರಶ್ನೆ ನನಗೆ ಕೇಳೋದಾದ್ರೆ, ನನ್ನ ಜೀವಿತ ಕಾಲ ಸಾಲದು ದೇವರನ್ನ ಕೊಂಡಾಡಲು. ನನ್ನ ಜೀವಿತ ಕಾಲವು ಮಾತ್ರವಲ್ಲ, ಮೊದಲ ಮಾನವನಾದ ಆದಾಮನು ಮೊದಲುಗೊಂಡು ಕಡೆಯ ಮನುಷ್ಯನು ಯಾರು ಹುಟ್ಲಿಕ್ಕಿದ್ದಾರೋ ಅವರೆಲ್ಲರ ಜೀವಿತ ಕಾಲವೂ ಸಹ ದೇವರನ್ನ ಕೊಂಡಾಡ್ಲಿಕ್ಕೆ ಸಾಲಲ್ಲ. ಯುಗ ಯುಗಾಂತರಗಳವರೆಗೂ ಕೊಂಡಾಡಿದ್ರು ಸಹ ಸಾಲಲ್ಲ. ಯಾಕಂದ್ರೆ ದೇವದೂತರು ಎಷ್ಟೋ ಸಾವಿರ ಕೋಟಿ ವರ್ಷಗಳ ಹಿಂದಿನಿಂದ ದೇವರನ್ನ ಕೊಂಡಾಡ್ತಾ ಬರ್ತಾ ಇದ್ದಾರೆ, ಇಂದಿಗೂ ದೇವರನ್ನ ಕೊಂಡಾಡ್ತಿದ್ದಾರೆ, ಇನ್ನು ಮುಂದೆಯೂ ಸಹ ಅವರು ಕೊಂಡಾಡುವವರಾಗಿದ್ದಾರೆ. ಹಾಗಾದ್ರೆ ದೇವರನ್ನ ಕೊಂಡಾಡುವಂತ ವಿಷಯಕ್ಕೆ ಬಂದ್ರೆ ಅಂತ್ಯವೇ ಇಲ್ಲ. ಹಾಗಾದ್ರೆ ದೇವರನ್ನ ಕೊಂಡಾಡುವಂತ ವಿಷಯಕ್ಕೆ ಅಂತ್ಯ ಇಲ್ಲ ಅಂದ್ರೆ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ದೇವರನ್ನ ಕೊಂಡಾಡುವಂತ ವಿಷಯಕ್ಕೆ ಅಂತ್ಯ ಇಲ್ಲ ಅಂದ್ರೆ ಹಾಗಾದ್ರೆ ಹೇಳಿದ ಪದಗಳನ್ನೇ ಅವ್ರು ರಿಪೀಟ್ ರಿಪೀಟ್ ಮಾಡ್ತಾರಂತದ್ರ ಅರ್ಥನ ಇಲ್ಲ. ದೇವರನ್ನ ಕೊಂಡಾಡುವಂತ ವಿಷಯಕ್ಕೆ ಅಂತ್ಯವೇ ಇಲ್ಲ ಅಂದ್ರೆ ಅದರ ಅರ್ಥ ದೇವರು ಮಾಡಿದಂಥ ಕಾರ್ಯಗಳನ್ನ ವರ್ಣಿಸೋಕೆ ಆಗೋದೇ ಇಲ್ಲ ಅಂತ ಅದ್ರ ಅರ್ಥ ಆಯ್ತು. ಹಾಗಾದ್ರೆ ಆ ವರ್ಣನೆ ಮಾಡ್ಲಿಕ್ಕೆ ಆಗದಿರುವಂತ ವಿಷಯಗಳನ್ನ ಕೊಂಡಾಡ್ತಾ ಹೋದ್ರೆ ಎಷ್ಟು ವರ್ಷಗಳಾದ್ರೂ ಸಹ, ಎಷ್ಟು ಯುಗಗಳಾದ್ರೂ ಸಹ ಸಾಲದು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಹಾಗಾದ್ರೆ ಅಷ್ಟು ಯುಗಗಳ ತನಕ ಕೊಂಡಾಡುವಂತ ಕೊಂಡಾಟವನ್ನು ನಮ್ಮೊಳಗೆ ಇಡ್ತಾನಂದ್ರೆ ಹಾಗಾದ್ರೆ ಆತನ ಕಾರ್ಯಗಳು ಎಷ್ಟಿರ್ಬೋದು ನೀವು ಆಲೋಚನೆ ಮಾಡ್ಕೊಳ್ರಿ. ದೇವರ ಕಾರ್ಯಗಳು ಇನ್ನೆಷ್ಟಿರ್ಬೋದು ನೀವು ಆಲೋಚನೆ ಮಾಡ್ಕೊಳ್ರಿ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ದೇವರ ಒಳ್ಳೆಯತನ ಯಾವುದರಲ್ಲಿ ಕಾಣಿಸ್ಕೊಳ್ತದೆ ಅಂದ್ರೆ ಆತನ ಅದ್ಭುತಗಳಲ್ಲಿ ಕಾಣಿಸ್ಕೊಳ್ತದೆ. ದೇವರ ಒಳ್ಳೆಯತನ ಯಾವುದರಲ್ಲಿ ಕಾಣಿಸ್ಕೊಳ್ತದೆ ಅಂದ್ರೆ ಮನುಷ್ಯ ಮಕ್ಕಳಿಗೆ ಮಾಡುವಂತ ಕಾರ್ಯಗಳು, ಆಶೀರ್ವಾದಗಳು, ಅಭಿವೃದ್ಧಿಗಳು, ಅದ್ಭುತಗಳಲ್ಲಿ ಕಾಣಿಸಿಕೊಳ್ಳುವಂಥದ್ದಾಗಿದೆ. ಹಾಗಾದ್ರೆ ಪ್ರಿಯ ದೇವ ಮಗುವೆ, ಯುಗ ಯುಗಾಂತರಗಳ ತನಕ ಕೊಂಡಾಡುವಂತ ಕೊಂಡಾಟವನ್ನ ದೇವರಿಟ್ಟಿದ್ದಾದ್ರೆ, ಆ ಕೊಂಡಾಟದಲ್ಲಿ ದೇವರು ಮಾಡಿದಂತ ಅದ್ಭುತಗಳಿಟ್ಟಿದ್ದಾದ್ರೆ, ಆ ಅದ್ಭುತ ಯಾಕೆ ಮಾಡಿದ್ನು? ದೇವರ ಒಳ್ಳೆತನಕ್ಕೋಸ್ಕರ ಮಾಡಿದ್ದಾದ್ರೆ, ಪ್ರಿಯ ದೇವ ಮಗುವೆ, ಇಂದು ನಿನ್ನ ಜೀವನದಲ್ಲಿ ದೇವರು ಅದ್ಭುತಗಳನ್ನ ಮಾಡೋದಿಲ್ವೋ? ದೇವರು ಒಳ್ಳೆಯವನಂತ ನೀನ್ ನಂಬ್ತೀಯಲ್ಲ, ದೇವರು ಒಳ್ಳೆಯವನಂತ ನಂಬಿದಾಗ ಒಳ್ಳೆತನ ಯಾವುದ್ರಲ್ಲಿ ಕಾಣಿಸ್ಕೊಳ್ತದೆ? ನಿನಗೆ ಮಾಡುವಂತ ಕಾರ್ಯಗಳಲ್ಲಿ ಅದು ಕಾಣಿಸ್ಕೊಳ್ತದೆ, ನಿನಗೆ ಮಾಡುವಂತ ಅದ್ಭುತಗಳಲ್ಲಿ ಅದು ಕಾಣಿಸ್ಕೊಳ್ತದೆ, ನಿನ್ನ ಜೀವನದಲ್ಲಿ ಮಾಡುವಂತ ಮೇಲುಗಳಲ್ಲಿ ಅದು ಕಾಣಿಸ್ಕೊಳ್ತದೆ. ಪ್ರಿಯ ದೇವ ಮಗುವೆ, ನಾನು ಹೇಳುವಂತ ವಿಷಯವನ್ನು ಜಾಗ್ರತೆ ಕೇಳಿಸ್ಕೊ. ದೇವರ ವಾಕ್ಯ ಹೇಳ್ತದೆ, ದೇವರು ತನ್ನ ಚಿತ್ತಾನುಸಾರವಾಗಿ ಕರೆಯಲ್ಪಟ್ಟವರಿಗೆ ಆಗೋದೆಲ್ಲ ಒಳ್ಳೆಯದಕ್ಕಾಗಿ. ಅಂದ್ರೆ ಒಂದು ವೇಳೆ ಕೇಡೆ ಆಗಿದ್ರು ಸಹ ಅದು ಒಳ್ಳೇದಕ್ಕಾಗೋದಾದ್ರೆ ನಮ್ಮ ಜೀವನದಲ್ಲಿ ಒಳ್ಳೆ ದೇವರು ಒಳ್ಳೇದನ್ನ ಮಾಡೋದಿಲ್ವಾ? ನಮ್ಮ ಜೀವನದಲ್ಲಿ ಒಳ್ಳೆ ದೇವರು ನಮಗೆ ಕೆಟ್ಟದನ್ನ ಅನುಮತಿ ಕೊಟ್ಟಾಗಲೇ ನಮಗೆ ಒಳ್ಳೇದಕ್ಕೋಸ್ಕರ ಆಗೋದಾದ್ರೆ, ಹಾಗಾದ್ರೆ ಆ ಒಳ್ಳೆ ದೇವರು ಒಳ್ಳೇದನ್ನ ಮಾಡಲ್ವಾ? ನಿನ್ನ ಜೀವನದಲ್ಲಿ ಮಾಡೇ ಮಾಡ್ತಾರೆ. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ದೇವರು ಒಳ್ಳೆಯವನು ಅಂತೇಳಿ ಯಾವ್ದ್ರ ಮುಖಾಂತರ ತೋರಿಸ್ಕೊಂಡಿದ್ದಾನೆ ಗೊತ್ತಾ? ನೀವು ಆದಿಕಾಂಡ ಪುಸ್ತಕಕ್ಕೆ ಹೋಗೋದಾದ್ರೆ, ಆದಿಕಾಂಡ ಪುಸ್ತಕ 1ನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ದೇವರೆಲ್ಲವನ್ನು ಸೃಷ್ಟಿ ಮಾಡಿ ಒಳ್ಳೆಯದು ಅಂತ ಹೇಳ್ದ. ದೇವರೆಲ್ಲವನ್ನು ಸೃಷ್ಟಿ ಮಾಡಿ ಒಳ್ಳೆಯದು ಅಂತ ಹೇಳ್ದ. ದೇವರೆಲ್ಲವನ್ನು ಸೃಷ್ಟಿ ಮಾಡಿ ಒಳ್ಳೆಯದು ಅಂತ ಹೇಳ್ದ. ಆದ್ರೆ ಕಡೇದಾಗಿ ಆತನು ಹೇಳ್ದ, ಎಲ್ಲಾ ಸೃಷ್ಟಿಯನ್ನು ನೋಡಿದಾಗ ಇದು ಬಹು ಒಳ್ಳೆಯದಾಗಿದೆ. ಯಾಕೆ ಒಳ್ಳೇದಾಯ್ತು? ಒಳ್ಳೇದನ್ನ ಮಾಡ್ಬೇಕಂತ ಅಂದ್ಕೊಂಡಂತ ದೇವರು ಆ ಒಳ್ಳೆಯದನ್ನ ಲೋಕದಲ್ಲಿ ಸೃಷ್ಟಿ ಮಾಡಿದಾನೆ. ಹಾಗಾದ್ರೆ ಆ ಒಳ್ಳೇದು ಯಾವ್ದ್ರಿ? ಈ ಸೃಷ್ಟಿ, ಈ ಕಾರ್ಯಗಳು. ಆ ಸೃಷ್ಟಿ ಕಾರ್ಯಗಳು ಯಾರಿಗೋಸ್ಕರ ಸೃಷ್ಟಿಸಲ್ಪಡ್ತು? ನಿನ್ಗೋಸ್ಕರ ಮತ್ತು ನನ್ಗೋಸ್ಕರ, ನಿನಗೋಸ್ಕರ ಮತ್ತು ನನ್ಗೋಸ್ಕರ. ಹಾಗಾದ್ರೆ ಈ ಸೃಷ್ಟಿಯೆಲ್ಲ ಯಾರ ಕೃಪೆ ಆಗಿದೆ? ದೇವರ ಕೃಪೆ. ಈ ಸೃಷ್ಟಿಯೆಲ್ಲ ಯಾರ ಸೃಷ್ಟಿಯಾಗಿದೆ? ದೇವರ ಸೃಷ್ಟಿಯಾಗಿದೆ. ಈ ಸೃಷ್ಟಿಯೆಲ್ಲ ಯಾಕೆ ಸೃಷ್ಟಿಸಲ್ಪಡ್ತು? ದೇವರ ಒಳ್ಳೆತನದ ನಿಮಿತ್ತವಾಗಿ. ದೇವರು ತನ್ನ ಒಳ್ಳೆತನದ ನಿಮಿತ್ತವಾಗಿ ಈ ಲೋಕವನ್ನು ಸೃಷ್ಟಿ ಮಾಡಿದ್ದಾನೆ. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ಅದೇ ದೇವರನ್ನ ನೀನು ಅನುಭವಿಸ್ಬೇಕಂತ ಹೇಳಿ ದೇವರ ವಾಕ್ಯ ನಮ್ಗೆ ಹೇಳ್ತದೆ. ದೇವರು ಒಳ್ಳೆಯವನೆಂಬುದಾಗಿ ರುಚಿ ನೋಡ್ರಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಅನುಭವ ಸವಿದು ನೋಡ್ರಿ ಅಂತೇಳಿ ದೇವರ ವಾಕ್ಯ ಹೇಳ್ತದೆ. ಪ್ರಿಯ ದೇವ ಮಗುವೇ, ನಿನ್ನ ಜೀವನದಲ್ಲಿ ದೇವರು ಒಳ್ಳೆಯವನಾಗಿದ್ದಾನೆ. ನಿನ್ನ ಜೀವಿತದಲ್ಲಿ ಒಳ್ಳೆಯ ದೇವರು ಒಳ್ಳೆಯ ಕಾರ್ಯಗಳನ್ನ ಮಾಡೇ ಮಾಡ್ತಾನೆ. ದೇವರ ವಾಕ್ಯ ಹೇಳ್ತದೆ, ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆಯದನ್ನು ಮಾಡುವುದಾದ್ರೆ ಪರಲೋಕದಲ್ಲಿರುವಂಥ ನಿಮ್ಮ ತಂದೆ ಎಷ್ಟೋ ಹೆಚ್ಚಾಗಿ ನಿಮಗೆ ಒಳ್ಳೆಯದನ್ನು ಮಾಡಬಲ್ಲನಲ್ಲವೋ? ಹಾಗಾದ್ರೆ ಕೆಟ್ಟವರಾದ ನಾವೇ ನಮ್ಮ ಮಕ್ಕಳಿಗೆ ಒಳ್ಳೆಯದನ್ನು ಮಾಡ್ತೀವಾದ್ರೆ, ಹಾಗಾದ್ರೆ ಒಳ್ಳೆ ದೇವರು ನಮಗೆ ಒಳ್ಳೆಯದನ್ನು ಮಾಡೋದಿಲ್ವಾ? ಇಂದು ನಿನ್ನ ಜೀವನದಲ್ಲಿ ದೇವರು ಒಳ್ಳೆಯದನ್ನು ಮಾಡ್ತಾನೆ. ಇಂದು ಮಾತ್ರವಲ್ಲ, ಎಂದೆಂದಿಗೂ ಆತನು ಒಳ್ಳೆಯದನ್ನು ಮಾಡುವವನೇ ಆಗಿದ್ದ. ಆದ್ರೆ ಇಲ್ಲಿ ತನಕ ನೀನು ಅಂದ್ಕೊಂಡಿದ್ದೇನೋ ಒಳ್ಳೆಯದನ್ನು ಮಾಡಲ್ಲ ಅಂತೇಳಿ, ಆದ್ರೆ ಇನ್ಮೇಲೆ ನಿನ್ನ ಜೀವನದಲ್ಲಿ ಮಾಡೇ ಮಾಡ್ತಾನೆ. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ಆ ದೇವರು ನಿನ್ನ ಜೀವನದಲ್ಲಿ ಒಳ್ಳೆಯದನ್ನು ಮಾಡೇ ಮಾಡ್ತಾನೆ. ಯಾಕಂದ್ರೆ ಆತನು ಒಳ್ಳೆ ದೇವರಾಗಿದ್ದಾನೆ. ಆತನ ಒಳ್ಳೆತನ ಸುಮ್ಮನೆ ಇರೋದಿಲ್ಲ. ಆತನ ಒಳ್ಳೆತನ ನಿನ್ನ ಜೀವನದಲ್ಲಿ ಅದ್ಭುತ ಮಾಡೇ ಮಾಡ್ತದೆ. ಆತನ ಒಳ್ಳೆತನ ನಿನ್ನ ಜೀವನದಲ್ಲಿ ಅದ್ಭುತ ತೆಗೆದುಕೊಂಡು ಬಂದೇ ಬರ್ತದೆ. ಆತನ ಒಳ್ಳೆತನ ನಿನ್ನ ಜೀವನದಲ್ಲಿ ಆಶೀರ್ವಾದ ತೆಗೆದುಕೊಂಡು ಬಂದೇ ಬರ್ತದೆ. ಯಾಕಂದ್ರೆ ಆತನು ಒಳ್ಳೆ ದೇವರಾಗಿದ್ದಾನೆ. He is good God. ಆತನೇ ಒಳ್ಳೆ ದೇವರಾಗಿದ್ದಾನೆ. ಆತನೇ ಒಳ್ಳೆ ದೇವರಾಗಿದ್ದಾನೆ. ಆ ಒಳ್ಳೆ ದೇವರು ನಿನ್ನ ಅದ್ಭುತಗಳಲ್ಲಿ ತನ್ನನ್ನು ಕಾಣಿಸಿಕೊಳ್ಳುವನಾಗಿದ್ದಾನೆ. ಆ ಒಳ್ಳೆಯ ದೇವರು ತನ್ನ ಒಳ್ಳೆತನವನ್ನ ನಿನ್ನ ಅದ್ಭುತದಲ್ಲಿ ತೋರಿಸುವನಾಗಿದ್ದಾನೆ. ನಿನ್ನ ಅದ್ಭುತದಲ್ಲಿ ಆತನು ತೋರಿಸುವನಾಗಿದ್ದಾನೆ. ಹಾಗಾಗಿ ನಿನ್ನ ಜೀವನದಲ್ಲಿ ದೇವರ ಮುಂದೆ ಹೇಳು, ನೀನು ಒಳ್ಳೆಯವನ್ ದೇವರೇ, ನೀನು ಒಳ್ಳೆಯದನ್ನ ಮಾಡ್ತಿ. ನೀನು ಒಳ್ಳೆಯವನ್ ದೇವರೇ, ನೀನು ಒಳ್ಳೆಯದನ್ನ ಮಾಡ್ತಿ. ದೇವರ ಮುಂದೆ ಒಪ್ಕೋ, ದೇವರ ಮುಂದೆ ಅರಿಕೆ ಮಾಡು, ದೇವರ ಮುಂದೆ ನಂಬು. ಯಾಕಂದ್ರೆ ನಿನ್ನ ಜೀವನದಲ್ಲಿ ದೇವರು ಒಳ್ಳೆಯದನ್ನು ಮಾಡ್ಲಿಕ್ಕಿದ್ದಾನೆ. ದೇವರು ಏನನ್ನು ಒಳ್ಳೇದು ಮಾಡ್ಲಿಕ್ಕಿದ್ದಾನೆ, ನೀನು ಕಂಡು ಕಾಣದೇ ಇರುವಂತ, ಕೇಳಿ ಅರಿಯದೇ ಇರುವಂತ ವಿಷಯಗಳನ್ನ ನಿನ್ನ ಮುಂದೆ ತೆಗೆದುಕೊಂಡು ಬರ್ಲಿಕ್ಕೆ ದೇವರು ಸಮರ್ಥನಾಗಿದ್ದಾನೆ. ದೇವರು ಏನು ಬೇಕಾದರೂ ಮಾಡಬಲ್ಲ, ಯಾಕಂದ್ರೆ ಆತನು ಒಳ್ಳೆ ದೇವರಾಗಿದ್ದಾನೆ. ಆ ಒಳ್ಳೆತನದಲ್ಲಿ ಬಹಳಷ್ಟು ವಿಷಯಗಳಿದಾವೆ. ಆ ಎಲ್ಲ ವಿಷಯಗಳು ಮಕ್ಕಳಿಗೆ ಕೊಡ್ಬೇಕಂತೇಳಿ ಆತನು ಕಾಯ್ತಾ ಇದ್ದಾನೆ. ಆ ಮಕ್ಕಳು ಯಾರು? ನೀನು ಮತ್ತು ನಾನು ಆಗಿದ್ದೇವೆ. ಆ ಒಳ್ಳೆಯ ತಂದೆ ಆ ಮಕ್ಕಳಿಗೋಸ್ಕರವಾಗಿ ಕೂಡಿಸಿಟ್ಟಿದ್ದನ್ನ ತನ್ನ ಮಕ್ಕಳಿಗೋಸ್ಕರ ಕೊಡಬೇಕೆಂಬುದಾಗಿ ಆತುರ ಪಡುವವನಾಗಿದ್ದಾನೆ. ಹಾಗಾಗಿ ಸೋಲ್ಬೇಡ ಪ್ರಿಯ ದೇವ ಮಗುವೇ. ದೇವರು ಕೊಡಲ್ಲ ಅಂತ ಅಲ್ಲಿ ಇಲ್ಲಿ ಹೋಗ್ಬೇಡ. ದೇವರು ಕೊಡಲ್ಲ ಅಂತ ಅಲ್ಲಿ ಇಲ್ಲಿ ಹೋಗ್ಬೇಡ. ದೇವರು ಕೊಡಲ್ಲ ಅಂತ ಅಲ್ಲಿ ಇಲ್ಲಿ ಹೋಗ್ಬೇಡ. ದೇವರು ನಿನ್ನ ದೇವರಾಗಿದ್ದಾನೆ. ಆತನು ಒಳ್ಳೆ ದೇವರಾಗಿದ್ದಾನೆ. ಆತನು ಒಳ್ಳೆದನ್ನ ನಿನ್ನ ಜೀವನದಲ್ಲಿ ಮಾಡೇ ಮಾಡ್ತಾನೆ. ಇದನ್ನು ಮಾತ್ರ ಮರಿಬೇಡ. ನೀನು ನಿನ್ನ ಜೀವನದಲ್ಲಿ ಆಗಬೇಕಾದ ಕಾರ್ಯಗಳಿಗಾಗಿ ನೀನು ದೇವರನ್ನ ಬಿಟ್ಟು ಹೋಗಿರ್ಬೋದು, ದೇವರನ್ನ ಬಿಟ್ಟು ಆ ಕಡೆ ಈ ಕಡೆ ಅಲ್ದಾಡ್ತಿರ್ಬೋದು. ಆದ್ರೆ ಒಂದು ವಿಷಯ ಕೇಳ್ಕೊ, ಇವತ್ತು ದೇವರ ಮುಂದೆ ಮೊಣಕಾಲೂರು. ದೇವರು ನಿನ್ನ ಜೀವನದಲ್ಲಿ ದೊಡ್ಡ ಕಾರ್ಯಗಳು ಮಾಡ್ಲಿಕ್ಕಿದ್ದಾನೆ. ದೇವರು ದೊಡ್ಡ ಕಾರ್ಯಗಳು ನಿನ್ನ ಜೀವನದಲ್ಲಿ ಮಾಡ್ಲಿಕ್ಕೆ ಸಮರ್ಥನಾಗಿದ್ದಾನೆ. ಇದನ್ನು ಮಾತ್ರ ನೀನು ಮರಿಲೇಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.